Hello friends, welcome to our channel. ಬರ್ರಿ, ನಾನು ಬೆಳಗ್ಗೆ ಬೆಳಗ್ಗೆ ರೊಟ್ಟಿ ಮಾಡಾಕತ್ತೀನಿ. ಇವತ್ತಿನ ದಿನಚರಿ ಏನೇನು ಮಾಡ್ತೇನೆ ಅಂತ ನೋಡೋಣ. ಈಗ ನೋಡ್ರಿ, ಸೆಕೆಂಡ್ ಸ್ವಲ್ಪ ಬಿರುಸಾಗಿ ಬೇಕು ನೋಡ್ರಿ ನಮ್ಗೆ ರೊಟ್ಟಿ. ಹಾಗಾಗಿ ಸ್ವಲ್ಪ ಬಿರುಸಿದ್ರೆ ಟೇಸ್ಟ್ ಆಗ್ತಾವೆ ರೊಟ್ಟಿ. ಮೆತ್ತಗೆ ಮಾಡಿ ಪ್ಲೇಟ್ ಮುಚ್ಚಿಟ್ವಿ ಅಂದ್ರೆ ಮೆತ್ತಗಾಗ್ಬಿಡ್ತಾವು, ಒಂಥರ ಉದುರು ಉದುರಾಗ್ತಾವು. ಹಂಗಾಗಿ ರೊಟ್ಟಿ ತಿನ್ನೋಕೆ ಟೇಸ್ಟ್ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಹಿಂಗೆ ಬಿರುಸಾಗ ಮಾಡಿದ್ರೆ ರುಚಿ ಆಗ್ತಾವೆ ಅಂಥೇಳಿ ಬಿರುಸಾಗ ಮಾಡಿದ್ದೆ ನೋಡ್ರಿ ರೊಟ್ಟಿನ. ಈ ರೀತಿ ಏರ್ ಬೆನ್ಸಿ ಇಟ್ಟೇನಿ. ಈಗ ಅವ್ರಿಗೆ, ನಮ್ಮ ಮನೆಯವ್ರಿಗೆ ಮತ್ತು ನಮ್ಮ ನಿಖಿಲ್ ಎಕ್ಸಾಮ್ ಅದಾವಲ್ಲ, ಹಂಗಾಗಿ ಅವನಿಗೆ ಬಾಕ್ಸ್ ಕೊಟ್ಟು ಕಳಿಸಿದ್ದೆ. ನಮ್ಮ ಮನೆಯವ್ರಿಗೆ ಬಾಕ್ಸ್ ಮುಗೀತು ಅವ್ರಿಗೆ. ಹಾಗಾಗಿ ಅವ್ರನ್ನೆಲ್ಲ ಇಬ್ಬರನ್ನ ಕಳಿಸಿ ಮತ್ತು ನಾನು ನೆಕ್ಸ್ಟ್ ಸ್ವಲ್ಪ ಬಿರುಸಾಗ ಮಾಡಿಟ್ರೆ ಸ್ವಲ್ಪ ಒಂದು ಎರಡು ಉಳಿದ್ರೆ ರಾತ್ರಿನೂ ಬರ್ತಾವೆ ಅನ್ನೋಕೆ ಸ್ವಲ್ಪ ಬಿರುಸು ರೊಟ್ಟಿನ ಮಾಡಿ ಇಡಾಕತ್ತೇನಿ. ನಾನು ಊಟ ಮಾಡಿದ್ದಿಲ್ಲ, ಹಾಗಾಗಿ ಮಾಡ್ಕೊಂಡ್ರಾತು ರೊಟ್ಟಿ ಅಂತೇಳಿ ಮಾಡಾಕತ್ತೇನೆ ನೋಡ್ರಿ. ಅವಸರ ಅವಸರ ಆಗಿಬಿಡುತ್ತೆ ಬೆಳಗ್ಗೆ, ಅವ್ರಿಗೆ ಕಳ್ಸೋದ್ರಾಗ ಟೈಮ್ ಆಗಿಬಿಡುತ್ತೆ. ಹಂಗಾಗಿ ಫಸ್ಟ್ ಅವ್ರನ್ನ ಕಳಿಸಿ ಐದು ರೊಟ್ಟಿ ಐದಾರು ರೊಟ್ಟಿ ಮಾಡಿ ಅವ್ರಿಗೆ ಬುತ್ತಿ ಬಾಕ್ಸ್ ಕೊಟ್ಟು ಕಳಿಸಿ ಆಮೇಲೆ ನಾನು ಮಾಡ್ತೀನಿ. ಮತ್ತು ಬದ್ನೆಕಾಯಿ ಪಲ್ಯ ಮಾಡಿದ್ದೆ, ಇಬ್ಬರಿಗೂ ಬಾಕ್ಸ್ ಕೊಟ್ಟು ಸ್ವಲ್ಪ ಉಳ್ಸ್ಕೊಂಡೆ ನನಗಷ್ಟ. ಈಗ ನೋಡಿರಿ, ನೆಕ್ಸ್ಟ್
ಬರ್ರಿ ಈಗ ಜಳಕ ಪಳಕ ಎಲ್ಲ ಮುಗೀತು, ಮಿಕ್ಸ್ ಫ್ರೂಟ್ಸ್ ಮಾಡೋನು.
ನಾನು
ಈಗ ಜಳಕ ಆತು, ಪೂಜೆನೂ ಆಯಿತು,
ಸ್ನಾನ ಗೀನ ಆಯಿತು. ಹಾಗಾಗಿ ದೇವ್ರ ಮನೆಗೆ ಬಂದೆ, ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದೆ.
ಪೂಜೆ ಆಯಿತು, ಮಿಕ್ಸ್ ಫ್ರೂಟ್ಸನ್ನು ಮಾಡೋನು ಅಂತೇಳಿ.
ಸ್ನಾನ ಮಾಡಿ ಪೂಜೆ ಮಾಡಿ ನೋಡಿರಿ, ಪೂಜೆ ಮಾಡೀನಿ,
ಸೋಮವಾರ, ಶುಕ್ರವಾರ ಅಮಾವಾಸ್ಯೆ, ಹುಣ್ಣಿಮೆ, ಮನೆ ಇದು ಕಲ್ಲು ಕಸ ಹೊಡೆದು ಕಲ್ಲು ಒರೆಸ್ಬೇಕು, ಕಲ್ಲು ಒರೆಸಿ ಪೂಜೆ ಮಾಡ್ಕೊಂಡು ಸೋಮವಾರ ಸೋಮವಾರ ಹಾಗಾಗಿ ನಾನು ಪೂಜೆನ ಮಾಡಿದ್ದೀನಿ.
ರೊಟ್ಟಿ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಮುಗಿಸಿದ್ದೆ.
ಈಗ ಸ್ವಲ್ಪ ಮಗ್ಗಿ ಸಿಕ್ಕವು ನೋಡ್ರಿ ನಮ್ಗೆ.
ನೆಕ್ಸ್ಟು ಏನು ಮಾಡ್ಬೇಕಂದ್ರೆ
ಒಂದೊಂದು ಸಲ ಸಿಗ್ತಾವೆ, ಒಂದೊಂದು ಸಲ ಸಿಗಂಗಿಲ್ಲ ಮಗ್ಗಿ. ಹಾಗಾಗಿ ಇವತ್ತು ಬೆಳಗ್ಗೆ ಹರ್ಕೊಂಡ್ಬಂದೀನಿ. ಸಾಯಂಕಾಲ ಹೋಗಿದ್ದೆ, ಯಾರಾದ್ರೂ ಹರ್ಕೊಂಡು ಹೋಗ್ಬಿಡ್ತಾರೆ.
ಅದು ನಾಳೆಗೆ ಅಂಥೇಳಿ ಒಂದು ಸ್ವಲ್ಪ ಮಗ್ಗಿನ ಹರಿದಿಟ್ಟಿರ್ತೀನಿಲ್ಲ ಅಂದ್ರೆ ಹೊರಗಡೆ ಆಗ್ಬಿಡ್ತಾವಲ್ಲ, ಯಾರಾದ್ರೂ ಹರ್ಕೊಂಡು ಹೋಗ್ಬಿಡ್ತಾರೆ ಅನ್ನೋದಕ್ಕೆ ಪೂಜೆ ಮಾಡಿ ಮಗ್ಗಿ ಒಂದು ಹರ್ಕೊಂಡು ಇಟ್ಕೊಂಡಿದ್ದೆ.
ಹಾಗಾಗಿ ಸ್ವಲ್ಪ ಬೆಳಗ್ಗೆ ಹರ್ಕೊಂಡ್ಬಂದೀನಿ ಅಂತ ಸ್ವಲ್ಪ ಮಗ್ಗಿ ಅಂತ ದಾಸವಾಳ ಹೂವಿನ ಮಗ್ಗಿ.
ನೋಡಿರಿ, ನಿಖಿಲ್ ಬಂದ, ಎಕ್ಸಾಮ್ ಮುಗಿಸಿ ಬಂದ. ವಿಡಿಯೋ ಎಲ್ಲಿ ಮಾಡ್ತಾರೋ ಏನಂತೇಳಿ ಅಲ್ಲಿಟ್ಟು ಇಲ್ಲಿಟ್ಟು ಬಚ್ಚಿಟ್ಕೊಂತ ಬಚ್ಚಿಟ್ಕೊಂತ ಒಟ್ಟು ವಿಡಿಯೋ ಮಾಡಬಾರ್ದ್ರಿ ಅವ್ನಿಗೆ. ಅಲ್ಲೊಂದು ಸ್ವಲ್ಪ ನಿಂತ, ನಾನು ಬಿಡಲಿಲ್ಲ. ಹಂಗಾಗಿ ಅನಿವಾರ್ಯವಾತು ಬಂದು ನೋಡ್ರಿ. ಒಟ್ಟು ಮುಖ ತೋರ್ಸಕ್ಕೆ ಒಲ್ಲೆ ಅಂತಾನ. ವಿಡಿಯೋ ಮಾಡಿದ್ರೆ ತೆಗಿ ಅದನ್ನ ಆಫ್ ಮಾಡೋದನ್ನಂತ ನಿಂತು ಬಿಡ್ತಾನ. ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಈಗ ನೋಡ್ರಿ ಬಂದ. ಹಂಗಾಗಿ ಮಿಕ್ಸ್ ಫ್ರೂಟ್ ಮಾಡ್ಬೇಕಂತೇಳಿ ಫ್ರೂಟ್ಸ್ ಸಲಾಡ್ ಫ್ರೂಟ್ ಸಲಾಡ್ ಮಾಡ್ಬೇಕಂತೇಳಿ ನಾನು ಒಂದು ಸೇಬು, ಪ್ಯಾರ್ಲಹಣ್ಣು, ಬಾಳೆಹಣ್ಣು ಮತ್ತು ಕರ್ಬೂಜ ಅಥವಾ ಕರ್ಮುಂಚಿ ಹಣ್ಣು ಮತ್ತು ಗ್ರೇಪ್ಸ್ ದ್ರಾಕ್ಷಿ ಹಣ್ಣು ಮತ್ತು ಕಲ್ಲಂಗಡಿ ಹಣ್ಣನ್ನು ತೊಗೊಂಡೀನಿ. ಬಿಸಿಲಾಗ ಬಂದಾನ, ಸ್ವಲ್ಪ ತಣ್ಣಗೆ ತಿನ್ನಲಿ ಅಂತೇಳಿ ಮಾಡಾಕ ರೆಡಿ ಮಾಡಿ ಇಟ್ಕೊಂಡೀನಿ ನೋಡಿರಿ.
ಈಗ ನೆಕ್ಸ್ಟು ಅವನು ಹೋಗ್ಬಿಟ್ಟ, ಮಾಡಾಕತ್ತಿದ್ದೆ ಹೋದ, ಮತ್ತು ಸ್ವಲ್ಪ ಮಾಡಿ ಇಟ್ಟೆ. ಆನಂತರ ಸ್ವಲ್ಪ ಲೇಟಾಗಿ ಬಂದು ತಿಂದವ. ಎಲ್ಲ ರೆಡಿ ಮಾಡಿ ಇಟ್ಕೊಳಕತ್ತಿದ್ದೆ. ಕರ್ಬೂಜ ನಮ್ಗೆ ಎಷ್ಟೆಷ್ಟು ಸಣ್ಣ ಪೀಸ್ ಎಷ್ಟೆಷ್ಟು ಬೇಕು ಆ ರೀತಿ ನಾವು ಕಟ್ ಮಾಡ್ಕೋಬೋದು. ಯಾಕೋ ಕಲ್ಲಂಗಡಿ ಸ್ವಲ್ಪ ಸಪ್ಪಿತ್ತು ನೋಡ್ರಿ, ಅದಕ್ಕೆ ಇದು ಕರಿ ಕಲ್ಲಂಗಡಿ ಭಾಳ ಸ್ವೀಟ್ ಇರ್ತಾವೆ. ಇದು ಯಾಕೆ ಸಪ್ಪಿತ್ತು ಏನೋ. ಇತ್ತೀಚೆಗೆ ಕಲ್ಲಂಗಡಿ ತಿನ್ನೋಕೆ ಹೆದ್ರಿಕೆ ಬರಾಕತ್ತೈತಿ, ಯಾಕಂದ್ರೆ ಅದ್ರೊಳಗೆ ಏನೋ ಇಂಜೆಕ್ಷನ್ ಮಾಡ್ತಾರೆ, ಕಲರ್ ಹಾಕ್ತಾರೆ ಅಂತ ಈ ಥರ ಊಹಾಪೋಹಗಳು ಬಂದ್ಬಿಟ್ಟವಲ್ಲ, ಹಂಗಾಗಿ ಒಂಥರ ಭಯನ ಆಗಾಕತ್ತೈತಿ. ಆದ್ರೆ ನಾ ತಂದಿರುವಂಥ ಕಲ್ಲಂಗಡಿ ಅತಿ ಸ್ವೀಟ್ ಇರಲಿಲ್ಲ, ಅದು ಸಪ್ಪಿತ್ತು, ಕೆಂಪಿತ್ತು, ಫುಲ್ ಕೆಂಪಿತ್ತು, ಆದ್ರೆ ಸಪ್ಪಿತ್ತು. ಹಾಗಾಗಿ ಏನು ಮಾಡೋಕ್ಕಾಗಲ್ಲ ಅನಿವಾರ್ಯ. ಎಲ್ಲ ಫ್ರೂಟ್ಸ್ ಮಿಕ್ಸ್ ಮಾಡಿದ ತಕ್ಷಣ ಭಾಳ ಟೇಸ್ಟ್ ಅಂದ್ರೆ ಟೇಸ್ಟ್ ಆಯ್ತು ನೋಡಿರಿ. ನಾನು ಇದ್ರೊಳಗೆ ಏನೇನು ಮಿಕ್ಸ್ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನೋಡಿರಿ. ನೀವು ಸಹಿತ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿರಿ, ಮಸ್ತಾಗಿರುತ್ತೆ, ಮಜವಾಗಿರುತ್ತೆ. ಒಂದೊಂದೇ ವೆರೈಟಿ ತಿನ್ನೋಕ್ಕಿಂತ ನೀವು ಮನ್ಯಾಗ ತಂದಿರುವಂತಹ ಮೂರು ನಾಲ್ಕು ವೆರೈಟಿ ಸಿದ್ವಂದ್ರೆ ಎಷ್ಟು ಸೇರಿಸಿ ಮಾಡಿಕೊಂಡು ತಿನ್ಬೋದು. ಈಗ ನೋಡಿರಿ, ನಮ್ಗೆ ಎಷ್ಟೆಷ್ಟು ಪೀಸ್ ಚಿಕ್ಕ ಚಿಕ್ಕ ಬೇಕು ಅಷ್ಟು ಸಾಧ್ಯವಾದಷ್ಟು ಮಾಡ್ಕೋಬೋದು. ನಮಗನುಕೂಲ ಆಗಷ್ಟು ನಾವು ತಿನ್ನುವಷ್ಟು ಚಿಕ್ಕ ಪೀಸ್ಗಳನ್ನು ನಾವು ಮಾಡ್ಕೋಬೋದು. ಈಗ ನೋಡಿರಿ, ಕಲ್ಲಂಗಡಿ ಎಷ್ಟು ಚಂದ ಐತಿ, ಅದು ಕೆಂಪದೈತಿ, ಆದ್ರೆ ಸ್ವಲ್ಪ ಸಪ್ಪಿತ್ತು. ಏನು ಮಾಡೋಕ್ಕಾಗಲ್ಲ ಅನಿವಾರ್ಯ. ಮಿಕ್ಸ್ ಎಲ್ಲ ಸೇರಿಸ್ಬಿಟ್ಟಿವಲ್ಲ, ಆವಾಗ ತಾನ ಮಸ್ತ್ ಅಂದ್ರೆ ಮಸ್ತ್ ಆತೆಲ್ಲ ಫ್ರೂಟ್ ಸಲಾಡ್. ಈಗ ನೋಡಿರಿ, ಒಂದು ಐದಾರು ವೆರೈಟಿ ಆದವು ಇದಕ್ಕೆ ಅದ್ರೊಳಗೆ ಫ್ರೂಟ್ಸು. ಹಾಗಾಗಿ ಇಷ್ಟು ಚೆನ್ನಾಗಿ ಕಟ್ ಮಾಡಿಕೊಂಡು ಕೊಪ್ಪಳ ಜಾತ್ರೆಯಾಗ ತಿಂದು ಬಂದಿದ್ವಿ. ಆದ್ರೆ ಅಷ್ಟೊಂದು ಸರಿ ಅನಿಸಿರ್ಲಿಲ್ಲ ಅದು. ಅದಕ್ಕಿಂತ ಮನ್ಯಾಗ ಮಾಡಿದ್ದ ಮಸ್ತ್ ಇತ್ತು ನೋಡಿರಿ, ಭಾಳ ಟೇಸ್ಟಾಗಿತ್ತು. ಏನಿಲ್ಲ ರೀ, ಒಂದು ಎಣ್ಸಿರ ಒಂದು ಏಳು ಪೀಸ್ ಇದ್ದವು, ಒಂದು ನಲ್ವತ್ತು ರೂಪಾಯಿ ಫ್ರೂಟ್ ಸಲಾಡ್ ಅಂದ್ರೆ ನಲ್ವತ್ತು ರೂಪಾಯಿ. ನಮ್ಮ ನಿಖಿಲನ ಕಾಟಕ್ಕೆ ಕೊಡಿಸಿದ್ದೆ, ಏನು ಮನ್ಯಾಗ ಚೆನ್ನಾಗಿರುತ್ತೆ ಮನ್ಯಾಗ ಮಾಡಿದ್ದು, ಮನ್ಯಾಗ ತಿನ್ನೋಣಪ್ಪ ಅಂದ್ರೆ ಕೇಳಿಲ್ಲ, ಕೊಡಿಸಿದ್ದೆ. ಈಗ ಹಾಗಾಗಿ ಮನ್ಯಾಗ ಮಾಡಿಕೊಟ್ರೆ ಅಂತೇಳಿ ಕಲ್ ಡ್ರೆಸ್ ಯಾಕೆ ಚೇಂಜ್ ಮಾಡಿದ್ನಂದ್ರೆ ಸ್ವಲ್ಪ ಕೈ ತೊಳ್ಕೊಳಕ್ಕೆ ಹೋಗಿದ್ದೆ, ಪ್ಲೇಟ್ ತರಕ್ಕೆ ಹೋಗಿದ್ನಲ್ಲ, ಸ್ವಲ್ಪ ನೀರು ಚೆಲ್ಬಿಟ್ಟು ಬಟ್ಟೆ ಮೇಲೆ, ಹಾಗಾಗಿ ಡ್ರೆಸ್ಸನ್ನು ನೈಟಿನ ಚೇಂಜ್ ಮಾಡ್ಕೊಂಡ್ಬಂದೆ ನಾನು. ಈಗ ನೋಡಿರಿ, ಫಸ್ಟ್ ಕರ್ಬೂಜನ ಹಾಕೀನಿ ಲೇಯರ್ ಲೇಯರಾಗಿ, ಆಮೇಲೆ ಪ್ಯಾರ್ಲಕಾಯಿನ ಹಾಕ್ಕೊಂಡೀನಿ. ಆನಂತರ ಈಗ ನೋಡಿರಿ, ಬಾಳೆಹಣ್ಣು, ಕಲ್ಲಂಗಡಿ ಹಣ್ಣು, ಗ್ರೇಪ್ಸ್, ಆನಂತರ ಸೇಬು, ಪ್ಯಾರ್ಲಹಣ್ಣು ಅದ್ರೊಳಗೆ ಮಿಕ್ಸ್ ಮಾಡಿ ಹಾಕಿದ್ದೆ ಫಸ್ಟ್. ಮತ್ತು ನೆಕ್ಸ್ಟ್ ಒಂದೊಂದು ಲೇಯರಾಗಿ ಲೇಯರಾಗಿ ಹಾಕ್ಕೊತ ಹೋದ್ವಿ ಅಂದ್ರೆ ಕಲರ್ಫುಲ್ಲಾಗಿ ಚಂದ ಕಾಣುತ್ತೆ ನೋಡಿರಿ. ಫ್ರೂಟ್ ಸಲಾಡ್ ಮಸ್ತ್ ಅಂದ್ರೆ ಮಸ್ತ್ ಕಾಣುತ್ತೆ. ಈ ರೀತಿ ಮಾಡಿಕೊಂಡು ಕೊನೆಯಲ್ಲಿ ನಾನು ಒಂದು ವಸ್ತು ಹಾಕ್ತೀನಿ ನೋಡಿರಂತ ನೀವು, ಚೆನ್ನಾಗಾಗುತ್ತೆ.
ನೋಡಿರಿ ಎಷ್ಟು ಚಂದ ಒಂದೊಂದೇ ಒಂದೊಂದೇ ಲೇಯರ್ ಲೇಯರ್ ಆಗಿ ಹಾಕ್ಬಿಟ್ರೆ ಮಸ್ತಾಗುತ್ತೆ. ಈಗ ನೋಡಿರಿ ಕೊನೆಯಲ್ಲಿ ನಾನು ಜೇನುತುಪ್ಪನ ಸೇರಿಸ್ತಾ ಇದ್ದೀನಿ. ಜೇನುತುಪ್ಪ ಸೇರಿಸಿ ಸ್ವಲ್ಪ ಲೆಮನ್ ಬೇಕಿದ್ದರೆ ಹಿಂಡ್ಕೋಬೋದು, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಬೋದು. ನಾನು ಹಾಕಲಿಲ್ಲ, ಹಾಕ್ಬಾರ್ದು ಮಮ್ಮಿ ಅಂತ ನಿಖಿಲ್, ಹಾಗಾಗಿ ಹಾಕಲಿಲ್ಲ ನಾನು. ಈಗ ನೋಡಿರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಮಸ್ತ್ ಅಂದ್ರೆ ಮಸ್ತಾಗಿತ್ತು ನೋಡಿರಿ, ಭಾಳ ಟೇಸ್ಟಾಗಿತ್ತು, ಸಖತ್ತಾಗಿತ್ತು. ಯಾವಾಗಾದರೂ ಒಂದು ಸಲ ಮಾಡ್ಕೋಬೋದು, ಯಾಕಂದ್ರೆ ಎಲ್ಲ ಫ್ರೂಟ್ಸ್ ಇದ್ದಾಗ, ಯಾವಾಗಾದರೂ ಒಂದು ಸಲ ಅಂತಲ್ಲ, ಎಲ್ಲ ಫ್ರೂಟ್ಸ್ ಇದ್ದಾಗ ಮಾಡ್ಕೊಂಡು ತಿನ್ನೋಕೆ ಅಡ್ಡಿ ಇಲ್ಲ, ಮಸ್ತ್ ಅಂದ್ರೆ ಮಸ್ತಾಗುತ್ತೆ, ಟೇಸ್ಟಾಗಿರುತ್ತೆ. ಆಮೇಲೆ ನೋಡಿರಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಎಲ್ಲ colours, white, orange, yellow, red ಎಲ್ಲ ಕಲರ್ ಮಿಕ್ಸ್ ಆಗಿತ್ತು. ಚಂದ ಅಂತ ಆಗಿತ್ತು, ಸೂಪರ್ ಆಗಿತ್ತು. ನಿಖಿಲ್ಗೆ ಕೊಡೋಕೆ ಹೋದೆ, ನಾವಲ್ಲೇ ನೀನ ತಿನ್ನು, ನಾನು ವಿಡಿಯೋ ಮಾಡ್ತೀನಿ ಅಂತ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಇಷ್ಟು ಮಂಡಿರ್ತಾವೆ ಹುಡುಗರು. ಹಾಗಾಗಿ ನಾನು ಸ್ವಲ್ಪ ಟೇಸ್ಟ್ ನೋಡಿದೆ. ನೋಡಿರಿ ಮಸ್ತ್ ಅಂದ್ರೆ ಮಸ್ತಾಗಿತ್ತು. ಜೇನುತುಪ್ಪ ಹಾಕಿದ್ವಲ್ಲ, ಹಂಗಾಗಿ ಟೇಸ್ಟ್ ಆಗಿತ್ತು. ಸಪ್ಪು ಅನ್ನಿಸ್ಲೇ ಇಲ್ಲ, ಯಾವುದೂ ಸಪ್ಪು ಅನ್ನಿಸ್ಲಿಲ್ಲ. ಒಂಥರ ಹುಳಿ ಹುಳಿ, ಸ್ವೀಟ್ ಸ್ವೀಟ್ ಎಲ್ಲ ಸಪ್ಪು ಸಪ್ಪು ಎಲ್ಲ ಮಿಕ್ಸ್ ಆಗಿ ಮಸ್ತ್ ಅಂದ್ರೆ ಮಸ್ತಾಗಿತ್ತು, ಟೇಸ್ಟ್ ಆಗಿತ್ತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡೋ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಅಂತೂ ಇಂತೂ fruit salad super and tasty ಆಗಿತ್ತು ಅನ್ಬೋದು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಎಲ್ಲ ಫ್ರೂಟ್ಸ್ ಇದ್ದಾಗ ಚೆನ್ನಾಗಿರುತ್ತೆ. ಒಂದು ಮೂರು ಥರ ಇದ್ರೂ ಸಾಕು, ಮೂರು ನಾಲ್ಕು ಥರ ಇದ್ರೂ ಸಾಕಷ್ಟು, ಜಾಸ್ತಿ ಇದ್ರೂ ನಡೆಯುತ್ತೆ. ಇದ್ದಷ್ಟು ಮಾಡ್ಕೊಳ್ಳೋದು ಮನ್ಯಾಗ, ಅತಿ ಬೇಕಂತೇನಿಲ್ಲ. ನೋಡಿರಿ ಈಗ ನಮ್ಮ ನಿಖಿಲ ಒಟ್ಟ ಬರಲೇ ಇಲ್ಲ ವಿಡಿಯೋದಾಗ, ಹಾಗಾಗಿ ಅವನು ಸ್ವಲ್ಪ ಗೊತ್ತಾಗ್ಲಾರ್ದಂಗೆ ತೊಗೊಂಡು ಹಾಕ್ ಹಾಕೀನಿ. ಈಗ ಲಾಸ್ಟ್ಗೆ ಬಂದವ ತಿನ್ನಾಕ, ಹಾಗಾಗಿ ಸ್ವಲ್ಪ ಮೊಬೈಲ್ ಕೊಡಿ ಮಮ್ಮಿ ನೋಡ್ತೀನಿ ಒಂದೆರಡು ನಿಮಿಷ ಅಂತೇಳಿ ತಿನ್ಕೊಂತ ನೋಡಕತ್ತಿದ್ದ. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡಿದೆ.